ನನಗೆ ಒಂದು ಗೊತ್ತಾಯ್ತಿಲ್ಲ, ಪಂಚೆ ಹಾಕೊಂಡು ಬೀಡಿ ಸೇಯ್ತಿದ್ನಲ್ಲ ಯಪ್ಪ ಯಾರು ಅಂತ. ನಿಮ್ಮಲ್ಲಿ ಯಾರು ತೀರೋಗಿದ್ರ? ಒಂದು
ಏ, ನಿಂಗೇನಾದ್ರು ತಲೆಗಿಲ್ ಕೆಟ್ಟೋಗಿದ್ದ ಮರ್ಯಾ?
ತಲೆ ಅಲ್ಲಪ್ಪ, ವಯಸ್ಸು ನನಗೆ ಯಾಕೋ ಅದು ಅಷ್ಟೊತ್ತಲ್ಲಿ ಬಂದು
ನಮ್ಮಲ್ಲಿ ಯಾರು ತಿರೋದ್ರು? ಏನ್ ದೈವ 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 ಬಂದು ನಿಂತ್ಕೊಳ್ಳಿ ಇವಾಗ ಮಡ್ಗುಪ್ಪನ.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ RedFM Kannada.
ಗಮನಿಸಿ, ಅಪರಿಚಿತ ಸಂಖ್ಯೆಯಿಂದ ಸಿಮ್ ನಿಷ್ಕ್ರಿಯಗೊಳಿಸುವಿಕೆ. ವಿದ್ಯುತ್.
ಹಲೋ,
ಹಲೋ, ಇದ್ಯಾರು ನಿಂಗಣ್ಣನವ್ರು ಮಾತಾಡ್ತಿರೋದು?
ಹೌದು, ಹೇಳಿ.
ಹಲೋ, ನಿಂಗಣ್ಣವ್ರು ಮಾತಾಡ್ತಿರೋದಾ?
ಹೌದು ಹೌದು,
ಇದು ಎಲ್ಲಿಗೆ ಬಂತಣ್ಣ ನಿಮ್ಮದು ಮನೆ?
ನಮ್ದು ಇವಾಗ ಬೇಸ್ ಮಠ ಹಾಕದ,
ಈಗ ಬೇಸ್ಮೆಂಟ್ ಆಗ್ತಿರೋದಾ?
ಬೇಸ್ ಮಠ ಹಾಕಿ ವಾಸ್ಕಲ್ ನಿಲ್ತೀವಿ.
ಹಾಂ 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 ಹಾಂ.
ನೀವು ಯಾರು ಅಂತ ಗೊತ್ತಾನಿಲ್ಲ?
ನಾನು ರವಿ ಅಂತ ಅಂದ್ಬಿಟ್ಟು ಹೇಳ್ತೀನಿ ಎಲ್ಲಿಯವರು ಏನು ಅಂತ ಅಂದ್ಬಿಟ್ಟು.
ಎಲ್ಲಿಯವರು?
ಈಗ ನೀವು ಸೈಟ್ ತಾವಿದ್ದೀರಾ ಅಥವಾ ಬೇರೆ ಕಡೆ ಇದ್ದೀರಾ?
ನಾವು ಸೈಟ್ ಅಂತ ಇಲ್ಲ, ಬೇರೆ ಕಡೆವಿ.
ಅಯ್ಯಯ್ಯೋ,
ಯಾಕ
ಈ ನೈಟ್ ಹೋಗಿದ್ರ ಸೈಟ್ ಅಂತವ ನೀವು?
ರಾತ್ರಿ ಎಲ್ಲಿ ಯಾವ ಸೈಟ್ ಅಂತಕ?
ಅದೇ ಇಲ್ಲಿ ನಿಮ್ಮದು ಬೇಸ್ಮೆಂಟ್ ಆಗೈತಲ್ಲ ಆ ಜಾಗಕ್ಕೆ.
ಊರೊಳಗೆ ನಮ್ಮ ಬೇಸ್ ಮಠ ಆಗಿರೋದ್ರ ಪಕ್ಕದಲ್ಲೇ ಇರೋದು ನಾವು, ನಮ್ಮ ಅಣ್ಣ ಮನೇಲಿ.
ಗೊತ್ತು. ರಾತ್ರಿ ಯಾರೋ ಒಂದು ನಾಲ್ಕೈದು ಜನ ಅಲ್ಲಿ ಕೂತಿರಂಗಿತ್ತಲ್ಲ ಒಂದು 11:30ಲಿ.
ನಮ್ಮ ಇದ್ರ ಮೇಲೆ, ನಮ್ಮ ಇದ್ರ ಮೇಲೆ ಯಾಕೆ ಸರ್ ಬಂದು ಕುಂತ್ಕೊಂಡ್ರೆ?
ಹ್ಞೂ, ಗೊತ್ತಿಲ್ಲಪ್ಪ ಏನೋ. ನಾನು ಮನೆಗಂತ ಹೋಯ್ತಾ ಇದ್ದೆ ನಾನು ಅವಾಗ.
ನೀವ್ ಯಾರು ಹೇಳಿ?
ನಾನು ಇಲ್ಲಿ ಶಿವು ಅಂತ ಅಂದ್ಬಿಟ್ಟು.
ಗುರುಗಳ ಕರೆಕ್ಟಾಗಿ ಇದು ಯಾರು ಅಂತ ಹೇಳಿ.
ಕರೆಕ್ಟಾಗಿ ಅಂದ್ರೆ ಹೆಂಗೆ ಹೇಳನಪ್ಪ ಈಗ? ನಾನು ಹೋಯ್ತಾ ಇದ್ದಾಗ ಒಬ್ಬನೇ ಒಬ್ಬನ ಮಾತ್ರ ನಾನು ಕರೆಕ್ಟಾಗಿ ನೋಡಿದ್ದು, ಪಂಚೆ ಹಾಕೊಂಡು ಬೀಡಿ ಸೇಯ್ತಾ ಇದ್ದ.
ಪಂಚಕ ಬಿಡಿಸೈತಿಂದ
ಹ್ಞೂ,
ಯಾರು ಸರ್? ನಮ್ಮ ಮೊಗ್ಲಲ್ಲೇ ಇರ್ತೀವಿಲ್ಲ ನಾವು, ಅಲ್ಲಿಗೆ ಯಾರು ಬಂದಿಲ್ಲ.
ನಾನೇನಪ್ಪ ಇಷ್ಟೊತ್ತಲ್ಲಿ ಇಲ್ಲಿ ಬಂದು ಇಲ್ಲಿ ಬೀಡಿ ಸೇಯ್ತಾನಲ್ಲ ಅನ್ಕೊಂಡು ನಾನು ಗಾಬರಿ ಆಗ್ಬಿಟ್ಟು ನಾನು ತಿರುಗು ನೋಡ್ದಂಗೆ ಹಂಗೆ ಹೊರ್ಟೋಗ್ಬಿಟ್ಟೆ.
ನೀವು ಯಾವ ಊರವರು?
ಈಗ ಯಾವ ಊರಲ್ಲಿದ್ದೀರಿ ನೀವು?
ನಾ ಇಲ್ಲಿ ನಮ್ಮ ಪಾಪಗೆ ಹುಷಾರಿತ್ತಿಲ್ಲ, ಇದು ತರಕ್ ಹೋಯ್ತಾ ಮೆಡಿಸನ್ ತರಕ.
ಯಾವ ಊರಲ್ಲಿ?
ನಾವು ಚಾಮಲಾಪುರದಿಂದ ಹೋಯ್ತಾ ಇದೀವಿ ಗದಿಗೆಗ.
ಸರಿ ಆಯಿತು ಬಿಡಿ, ನೀವು ಹೋಗ್ಬಿಟ್ಟು ಬಂದ್ಬಿಟ್ಟು ಎಲ್ಲ ಮುಗಿಸ್ಕೊಂಡು ನಾನು ಫೋನ್ ಮಾಡಿ.
ಹಾ
ನನಗೆ ಒಟ್ನಲ್ಲಿ ನಾನು ಇವನ್ ತಾವು ಹಂಗೆ ಮಾತಾಡಿದೆ, ನಮ್ಮ ಕಿರಣಂಗೂ ಹಂಗೆ ಹೇಳ್ದೆ.
ಹಾ,
ಅವನು ಇದೇನೋ ನನಗೂ ಗೊತ್ತಿಲ್ಲಪ್ಪ, ಒಟ್ಟಿನಲ್ಲಿ ಆ ಕಡೆಯಿಂದ ಏನೋ ಒಂಥರ ಸೌಂಡ್ ಬರ್ತಿರ್ತದೆ ರಾತ್ರಿ ಎಲ್ಲ ಕಲ್ಲು ಹೊಡಿತಿರಂಗೆ, ನನಗೂ ಒಂಥರ ಭಯ ಆಯಿತು ಅಂತ ಹೇಳ್ತಾಯಿದ್ದ ಅವನು.
ಯಾರು ಸರ್ ಯಾರು ಕಲ್ಲು ಹೊಡಿಯಕ್ ಬಂದರು? ನಾವು ನಮ್ಮ ಸೈಡ್ ಪಕ್ಕದಲ್ಲೇ ನಮ್ಮ ಅಣ್ಣ ಮನೆಯಲ್ಲೇ ನಾವಿರೋದು.
ಗೊತ್ತಾಯ್ತು ನಿಮ್ಗೇನು ಆ ಥರ ಶಬ್ದ ಗಿಬ್ದ ನೀವು ಯಾರನ್ನೂ ನೋಡಿಲ್ವಾ ಅಲ್ಲಿ ಸೈಟ್ ಅಂತವ?
ಸೈಟ್ ಅಂತ ಯಾರು ಸಪ್ತ ಮಾಡಕ್ ಬಂದರು? ನೀವ್ ಯಾರು ಅಂತ ನಾನು ಕನ್ಫರ್ಮ್ ಆಗಿ ಗೊತ್ತಾಯ್ತಿಲ್ಲ. ಜಾಸ್ತಿ ಹೊತ್ತು ಆಟ ಆಡಿಸ್ಬೇಡಿ, ಅದು ಯಾರು ಅಂತ ಹೇಳ್ಬಿಡಿ. ನಿಮ್ಮೆಲ್ಲೋ ವಾಯ್ಸ್ ಕೇಳಿ, ನೀವೆಲ್ಲೋ ಗೊತ್ತು ಅನ್ನಂಗದ,
ನಿಜವಲ್ಲೂ
ಎಲ್ಲೋ ಒಟ್ಟಲ್ಲಿ ಎಲ್ಲೋ ಕೇಳ್ದಂಗ.
ಎಲ್ಲೋ ಅಂದ್ರೆ ಎಲ್ಲಿ?
ನೀವ್ ಯಾವ ಊರು ಹೇಳಿ?
ನಾವು ಗದ್ಗೆಯವ್ರೆ.
ಗದ್ಗೆ ಅವರು ನಮ್ಮನೆ ಇದು ನಿಂಗಣ್ಣ ಅವ್ರ ಮನೆನೇ, ನಿಂಗಣ್ಣ ಅವ್ರ ಬೇಸ್ ಮಟನ್ ಇದು ಅನ್ನೋದು ನಿಮ್ಗೆ ಹೆಂಗ್ ಗೊತ್ತು?
ಥೂ, ಈಗ ನನ್ಗೆ ಹೆಂಗೆ ಗೊತ್ತು ಅನ್ನೋದು ಮುಖ್ಯನಾ, ಅಲ್ಲಿ ಏನೈತೆ ಅನ್ನೋದು ಮುಖ್ಯನಾ?
ನಮ್ಮ ಹೆಸರು ಕುಲ ಎಲ್ಲ ನಿಮ್ಗೆ ಹೆಂಗ್ ಗೊತ್ತಾಯ್ತು?
ನಿಮ್ಗೇನು ಮಡಗಿಲ್ವಾ ಹೆಸರು ಕುಲ ಎಲ್ಲ?
ಅಲ್ಲ, ಹೆಸ್ರದ ನಿಂಗಣ್ಣ ಅಂತ.
ಹ್ಞೂ, ಮತ್ತೆ
ಇದು ನಿಂಗಣ್ಣ ಅವ್ರ ಮನೆನೇ ಅನ್ನೋದು ನಿಮ್ಗೆ ಹೆಂಗ್ ಗೊತ್ತು ಅಂದಿ?
ನನಗೆ ಒಂದು ಗೊತ್ತಾಯ್ತಿಲ್ಲ, ಪಂಚೆ ಹಾಕೊಂಡು ಬೀಡಿ ಸೇಯ್ತಿದ್ನಲ್ಲ ಯಪ್ಪ ಯಾರು ಅಂತ. ನಿಮ್ಮಲ್ಲಿ ಯಾರು ತೀರೋಗಿದ್ರ? ಒಂದು
ನಿಮ್ಗೇನಾದ್ರು ತಲ್ಗಿಲ್ ಕೆಟ್ಟೋಗಿತ್ತ ಮರ್ಯಾ?
ತಲೆ ಅಲ್ಲಪ್ಪ, ವಯಸ್ಸು ನನಗೆ ಯಾಕೋ ಅದು ಅಷ್ಟೊತ್ತಲ್ಲಿ ಬಂದು
ನಮ್ಮಲ್ಲಿ ಯಾರು ತಿರೋದ್ರು? ಏನ್ ದೈವ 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 ಬಂದು ನಿಂತ್ಕೊಳ್ಳಿ ಇವಾಗ ಮಡ್ಕೊಪ್ಪನ.
ಇದ್ಯಾಕೆ ಬಣ್ಣ ನಿಜ ಹೇಳಿದ್ರೆ ಹಿಂಗೆ ಆಡ್ತಾವನಲ್ಲ. ಮತ್ತೆ ಮಾಡ ಬನ್ನಿ.
ಹಲೋ,
ಯೋ ದೊಡ್ಡ ಮನ್ಸ, ಏನೋ ನನ್ಗೆ ಆಗಿರೋದನ್ನ ಹೇಳಿದ್ರೆ ನೀವು ಒಳ್ಳೆ ಹಿಂಗೆ ಇದು ಮಾಡ್ಕೊಂಡು
ನಮ್ ಟೆನ್ಷನ್ ನಮ್ಗ, ನಮ್ಮ ಪಾಪರ ಬೆಳಗಾನೆ ನಿದ್ರೆ ಮಾಡಿದ, ನಮಗೂ ನಿದ್ರೆ ಇಲ್ಲ, ಹುಷಾರಿಲ್ದಾನೆ ಸುಮ್ಮನೆ ಮಡ್ಗು.
ನಿನ್ನ ನಿದ್ದೆ ಮಾಡಿಲ್ಲ ಅಂದರೆ ಅದ್ರ ಕೋಪ ತಗೊಬಂದು ನನ್ನ ಮೇಲೆ ಯಾಕೆ ಆಗ್ತಿದ್ಯಾ? ಆಯ್ತು.
ಅಂತ ಅದೇನೋ ನಿಂತಿತ್ತು ಅದ್ ನಿಂತಿತ್ತು, ನಿಂತಿರ್ ನಿಂತಿರ್ ಬಿಡು, ದೈವ ಇರ್ಲಿ. ಇನ್ನೇನ್ ಮಾಡಿ?
ಅಯ್ಯೋ ಶಿವನೇ, ಹೆಂಗಸ್ರು ಮಕ್ಕಳು ಓಡಾಡ್ತಿರ್ತಾರೆ, ಒಸಿ ಹುಷಾರಾಗ್ಲಿ ಅಂದ್ಬಿಟ್ಟು ಹೇಳಿದ್ರೆ ಇದು
ಸರಿ ಸರಿ ಆಯ್ತು, ಹುಷಾರಾಗಿರ್ತೇವೆ ಬಿಡು.
ನನ್ನ ಮೇಲೆ ಯಾಕೆ ಹಿಂಗೆ ಇದು ಮಾಡ್ಕೊಂಡು ಫೋನ್ ಕಟ್ ಮಾಡ್ತಿದ್ದಿಲ್ಲ ಹೇಳಿದ್ರೆ ಅಲ್ಲಿ?
ಅಂತ ಒಳ್ಳೆ ಕಂಡೀಷನ್ ಹೇಳಕ್ಕೆ ಯಾರೋ ನಿಂತು ಒಂದ್ ನಾಲ್ಕೈದು ಜನ ನಿಂತಿದ್ರು ಅಂತಿದ್ರಿ, ಆಮೇಲೆ ಒಬ್ರು ಬೀಡಿ ಸಹಿತ ನಿಂತಿದ್ರು ಅಂತಿದ್ರಿ.
ಹ್ಞೂ, ಇನ್ನೇ ನಾಲ್ಕು ಜನನು ಸೇಬೇಕಾಗಿತ್ತ ಬಿಡಿನ? ಅಯ್ಯ, ಅದೇನೋ ಅಂತಾರಲ್ಲ, ಇದ್ದಿದ್ದಂಗೆ ಹೇಳಿದ್ರಿ, ಅದು ಬಂದು ಎದೆಗೆ ಹೋದ್ರು ಅಂದಂಗೆ ನಿನಗೆ ತಗೊಳ್ಳಿ.
ನಿಮ್ ವಾಯ್ಸ್ ಹಾಳಾದವನು ನಾನು ಎಲ್ಲೋ ಕೇಳ್ದಂಗ ಯಾಕೋ ಕನ್ಫ್ಯೂಸ್ ಆಯ್ತು ಕುಂತದ.
ಆಯ್ತದೆ ಆಯ್ತದೆ, ಈ ಟೈಮಲ್ಲಿ ಆಗ್ಬೇಕಾಗದು ಆಗದ್ ಬಿಟ್ಟು ಇನ್ನೆಲ್ಲ ಆಯ್ತದೆ. ಇವಾಗ ನಾನು ಕೇಳೋದು ಏನಂತಂದರೆ, ಆ ಬೀಡಿ ಸೇಯ್ತಿದ್ರಲ್ಲ ಪಂಚೆ ಉಟ್ಕೊಂಡು, ಅವಣ್ಣ ಯಾರು ಅಂತ ನನಗೆ ಎಲ್ಲೋ ನೋಡ್ದಂಗೈತೆ ಒಟ್ಟಿನಲ್ಲಿ.
ಹಾ, ನಾನೇ ಕಂಬಿಡ ಮರ್ಯ.
ನೀನೇ ಅಲ್ಲ, ನಿನಗೇನು ಬರ್ಬಾರ್ದು ಬಂದಿರೋದು ಅಷ್ಟೊತ್ತಲ್ಲಿ ಕೂತ್ಕೊಂಡು ಹಂಗೆ ಬೀಡಿ ಸೇಯ್ತಿದ್ದಲ್ಲ
ಹಲೋ, ಇನ್ನೇನ್ ಮಾಡೋದು, ಬೇಗ ಏನಾಗ್ಬತ್ತು ಸೈತಿದಿ ಮನೆ ಒಳಗ್ದಾಗ ಮಹೇಶ್ ತಾನೆ.
ಅಷ್ಟೊತ್ತಲ್ಲಿ? ಹಾಂ.
ಏನ್ ನಮ್ಗೇನ್ ಅರ್ಥ ಆಗಲ್ವಾ?
ಅಯ್ಯಪ್ಪ, ನೀನು ಇಷ್ಟೊಂದು ಪಳಾರು ಅಂತ ಗೊತ್ತಿರಲಿಲ್ಲ.
ದಳಾರು ಅಂತಂದ್ರ ಆಮೇಲೆ ಗದ್ಗೆಗೆ ಹೋಗ್ತೀರಿ, ಅದರಿಂದ ಇದು ಮಾಡಕ್
ಹಾಂ, ಹೆಂಗೆ ಗೊತ್ತಾಗಿದ್ದು ಲಾಸ್ಟಲ್ಲಿ?
ಮಹೇಶ್ ಅಣ್ಣ ಇರ್ಬೋದು ಅನ್ಬಿಟ್ಟು ಗೆಸ್ ಮಾಡಿ ಹೇಳ್ದೆ.
ಹಾಂ ಹಾಂ ಹಾಂ, ನಿನ್ನ ತಲೆ ಎಲ್ಲ ಬಿಡು, ನಿಂದು ತಪ್ಪಲೆ.
ಯಾ ಏನ್ ವಿಷಯ ಫೋನ್ ಮಾಡಿರೋದು?
ಸುಮ್ಮನೆ ಮಾಡಿದೆ, ಮಾಡಬಾರ್ದಾಗಿತ್ತಾ?
ಅಲ್ಲ ಮಾಡ್ಬೇಕು ಮಾಡ್ದಾಗಿತ್ತಂತ.
ಮಡ್ಗಪ್ಪ ಆಯ್ತು, ಮಡ್ಗಪ್ಪ ಯಜಮಾನ,
ಆ ರೀತಿ ಏನಿಲ್ಲ ಬಿಡಿ.
ಮಡ್ಗು ಮಡ್ಗು ಮಡ್ಗು.
ನಿಮ್ಮ ಅಂಗಡಿಗೆ ಬರ್ಬೇಕು, ಬರ್ತೀನಿ ಬರ್ಬೇಕಾರ.
ಬೇಡ ಬೇಡ, ನಾನು ಇರೋದಿಲ್ಲ, ಮೈಸೂರಿಗೆ ಹೋಗ್ತಾ ಇದ್ದೀನಿ.
ಯಾಕ ಯಾಕೋ ಮಹೇಶ್ ಅಣ್ಣ ಅನ್ನೋದಲ್ಲಪ್ಪ ಶಿವ.
ನೀನು ತಲಗಿಲೆ ಕೆಟ್ಟೋಗೈತಾ? ಒಂದ್ಸಲ ನಾನಲ್ಲ ಅಂತೆ, ಇನ್ನೊಂದ್ಸಲ ನಾನೇ ಬೀಡಿ ಸೇತಿದ್ದಂತೆ, ಒಂದ್ಸಲ ಮಹೇಶಣ್ಣ ಅಂತೆ, ಏನಾಗೈತೆ ನಿನಗೆ?
ಅಪ್ಪ ನಾ ಸಾಯಂಕಾಲ ಮಾಡ್ತೇನೆ ಟೆನ್ಷನ್.
ಯೋ, ನೀನು ದೊಡ್ಡ ಮನ್ಸ ಮಾಡ್ತೆ ಅಂದ್ಬಿಟ್ಟು ನಾನು ಕಾಯ್ಕೊಂಡು ಕೂತಿರೋಕ್ಕಾಗಲ್ಲ.
ಹಾ,
ಫಸ್ಟ್ ನಿನ್ಗೆ ಏನಾಗೈತೆ ಹೇಳ್ಬಿಟ್ಟು ಕಟ್ ಮಾಡು, ಅದೆಲ್ಲರೂ ಹೋಗು ನೀನು ಊರ್ಬಿಟ್ಟು.
ಏನ ಕಾರಣ ಬಿಡಿ, ಯಾರು ಗೊತ್ತಾಯ್ತಿಲ್ಲ. ಮಹೇಶ್ ಅಣ್ಣ ಇತ್ತಿನ ಬರ್ಬೇಕಾದ್ರೆ ಅಂಗಡಿ ಬಾಕಲ್ ತೆಗೆದ್ರೆ ನೀವು ನಾನು ಅಂಗಡಿಯವ್ರಲ್ಲ, ಹಂಗಾದ್ರೆ ನೀವು ಅಂಗಡಿಯವರಲ್ಲ.
ನಿನ್ನ ಮುಸುಡಿಗೆ ಲೇ, ನಾನೇನು ಮಹೇಶಣ್ಣ ನಾನನ್ನ ಈಗ ನಿಂಗೆ ಏನಾಗೈತೆ ಫಸ್ಟ್ ಅದನ್ನು ಹೇಳೋ. ನಿನಗೆ ಏನಾಗೈತೆ ನಿಂಗೆ?
ಏನು ಇಲ್ಲ ಕಣಪ್ಪ. ಕೇಳ್ತಾ ಇದ್ರೆ ಹೇಳಂಗಿದ್ರೆ ಹೇಳಿ, ಇಲ್ಲ ಅಂದ್ರೆ ಫೋನ್ ಕಟ್ ಮಾಡಿ ಮಡಗ್ತೀನಿ.
ಓಹೋ, ಇದ್ದಕ್ಕಿದ್ದಂಗೆ ಕಂಡೀಷನ್ನು.
ಹಾಂ.
ಆಯಿತು ಬಿಡು, ನಾನು ಯಾರು ಅಂತ ನಿನ್ಗೆ ಗೊತ್ತಾಗೋದೇ ಬೇಡ. ನಾನು ಹಿಂಗೆ ಎದ್ಬಿಡ್ತೀನಿ, ನೀನು ಹಂಗೆ ಎದ್ಬಿಡು.
ಹ್ಞೂ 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 ಹಾಂ ಹಾಂ
ನನಗೆ ಗೊತ್ತಲ್ಲ ನೀನು ಯಾರು ಅಂದ್ಬಿಟ್ಟು. ಕಂಡಿಡಿದ್ಬಿಡು ನೋಡೋಣ.
ಸರಿ ಆಯ್ತು ಬಿಡಿ, ಗೊತ್ತಾದ್ಮೇಲೆ ನಾನೇ ಫೋನ್ ಮಾಡಿ ಹೇಳ್ತೀನಿ ಇಂಥವ್ರು ಅಂತ.
ಬದನೆಕಾಯಿ ಗೊತ್ತಾಯ್ತು ನಿನಗೆ. ಯೋ ಮರ್ಯಾದೆ ನಿನ್ಗೆ ಏನಾಯಿತು ಅಂತ ಹೇಳ್ಬಿಟ್ಟು ಕತ್ತರಿಸು.
ಏನಾಗಿದ್ದಣ
ಮತ್ತೆ ಯಾಕೆ ಹಿಂಗೆ ಆಡ್ತಿದ್ದೀನಿ ನೀನು?
ಈ ಇದಕ್ಕೆ ಯಾವ್ದೋ ಒಂದು ಫಿಲಮಲ್ಲಿ ಹೇಳ್ತಾನಲ್ಲ, ಫೈನಾನ್ಸ್ ಕೊಡ್ತೀನಿ ಅನ್ಕ ಬಂದು ನಾನು ಪ್ರಾಣ ತಿಂತವನಲ್ಲಪ್ಪ ನಂಗೆ ಆಯ್ತಲ್ಲ ಹಂಗ. ನೀ ಒಳ್ಳೊಳ್ಳೆ ಟೈಮಲ್ಲಿ ಫೋನ್ ಮಾಡ್ಬಿಟ್ಟು ಪ್ರಾಣ ತಿಂತ ಬಂದಿದ್ದೀರಲ್ಲ.
ಪ್ರಾಣ ತಿಂತ ಇಲ್ಲ. ಆ್ಯಕ್ಚುಲಿ ನಿಂಗಣ್ಣವ್ರೆ, ನಿಮಗೆ ಕಾಗೆ ಹಾರಿಸ್ತಿರೋದು.
ಹಾಂ,
ನನ್ನ ಹೆಸರು RJ Sunil ಅಂತ.
ಅವರೆಲ್ಲ ಬಿಡಿ, ಅವರೆಲ್ಲ ನೀವು
ಅವನಲ್ವಾ? ಹಂಗಾರೆ ನಾನು ಯಾರು ಹೇಳು?
ಗೊತ್ತಿಲ್ಲ ಅದು ಯಾರೋ ಹೋಟೆಲ್ ನಮಗೆ ಗೊತ್ತಿರೋವ್ರೆ ಅಂತ.
ಮತ್ತೆ ನಿನ್ನ ಮಕ್ಕೆ ಹೇಳ್ತಾ ಇಲ್ವ ಇಲ್ಲಿ RJ Sunil ಅಂದ್ಬಿಟ್ಟು RedFM ಇಂದ?
ನನಗೂ ಸುಳ್ಳು ಹೇಳ್ತಾ ಇದ್ರಿ ಸರ್ ನೀವು.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ RedFM Kannada.